ಒಳಮೀಸಲಾತಿ ವಿರೋಧಿಸಿ ಚಿತ್ತಾಪುರ ತಾಲೂಕಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಬಂಜಾರ, ಭುವಿ, ಕೊರಮ, ಕೊರಚ ಮತ್ತು ಅಲೆಮಾರಿ ಸಮುದಾಯದವರು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯವಾಗಿ ಹಿಂದುಳಿದಿರುವುದರಿಂದ ಬಂಜಾರ, ಭುವಿ, ಕೊರಮ, ಕೊರಚ ಸಮುದಾಯಕ್ಕೆ 6% ಮೀಸಲಾತಿ ನೀಡಬೇಕು ಮತ್ತು ಅಲೆಮಾರಿ ಸಮುದಾಯಕ್ಕೆ 1% ಮೀಸಲಾತಿ ನೀಡಬೇಕೆಂದು ಒತ್ತಾಯಿಸಿ ಪಟ್ಟಣದ ತಹಶೀಲ್ದಾರ್ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ವಿವಿಧ ಮುಖಂಡರು ಉಪಸ್ಥಿತರಿದ್ದರು.
ಆದರೆ ಇವತ್ತು ನಾಗಮೋಹನ್ ದಾಸ್ ಅವರು ಯಾರ್ದೋ ಒತ್ತಡ ಮೇಲೆ ಏನಾಗ್ಯದ, ಅವ್ರೇನಾದ್ರು ವರದಿ ಕೊಟ್ಟಿದ್ದಾರೆ. ಇವತ್ತು ಯಾವ್ದೂ ಕ್ಯಾಪಿಟಲ್ ಡಿಸ್ಟಿಕ್ ಆಗಲಿ, ಗುಲ್ಬರ್ಗ ಆಗಲಿ, ಬೆಳಗಾವ್, ಬಿಜಾಪುರ ಅಂದಾರ ಏನಾದ ಚೀಟಿ ಅಂಟಿಸಿ ಹೋಗ್ಯಾರ ಅಂತೇಳಿ. ಇಂಥ ನೀತಿ ಏನದ ನಾಗಮೋಹನ್ ದಾಸ್ ಅವರು ಸರ್ಕಾರ ಕೊಟ್ಟಿದಾರ.
ಏನು ನಾಗಮೋಹನ್ ದಾಸ್ ಅವರು ಸಲ್ಲಿಸಿರುವಂಥ ವರದಿಯಲ್ಲಿ ಬಂಜಾರ ಸಮುದಾಯ ಹಾಗೂ ಕುರ್ಮಾ ಕೊಂಚ ಸಮುದಾಯದವರು ಇವರು ಸ್ಪೃಶ್ಯರು ಅಂತ ಹೇಳಿ ಏನು ಒಡೆದು ಹಾಕಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಯಾಕಂತಂದರೆ ನಾವು ಇರುವಂಥ ಜನ ಮೊದಲೇ ನಾವು ಕಾಡಿನಲ್ಲಿ ವಾಸಿಸುವಂಥ ಜನ, ಅಂಥವ್ರಿಗೂ ಕೂಡ ತಾವು ಇವತ್ತು ಇವರು ಬಹಳ ಅಗರ್ಭ ಶ್ರೀಮಂತರಾಗಿದ್ದಾರೆ, ಅವರು ಎಲ್ಲರೂ ಹಚ್ಕೋತಾರೆ, ಕೂಡಿಸ್ಕೋತಾರೆ, ಮಾಡಿಸ್ಕೋತಾರೆ ಅಂತ ಹೇಳಿ ವರದಿ ಕೊಟ್ಟರಲ್ಲ ಸ್ವಾಮಿ. ಈ ವರದಿ ತುಂಬ ನೋವು ತಂದಿದೆ. ಯಾಕಂತಂದರೆ ಕಳೆದ ಸರ್ಕಾರ, BJP ಸರ್ಕಾರ 2.5 ವರ್ಷ ಹಿಂದುಗಡೆ ಇದೇ ಕಾರಣಕ್ಕಾಗಿ ಅವತ್ತು ಸರ್ಕಾರ ತಮ್ಮ ಕೈ ಏನು ಒಳ ಮೀಸಲಾತಿ ಮಾಡ್ಲಿಕ್ಕೆ ಹೋಗಿ ತಮ್ಮ ಕೈಯನ್ನು ಸುಟ್ಕೊಂಡಿದ್ರು. ಸುಮಾರು ಬಂಜಾರ, ಭೋವಿ, ಕೊರ್ಮಾ, ಕೊಂಚ ಸಮುದಾಯಕ್ಕೆ 4.5% ಪ್ರಸಿದ್ಧ ಮೀಸಲಾತಿ ಕೊಟ್ಟಿತ್ತು. ಇವತ್ತು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ಬಂಜಾರ, ಭೋವಿ, ಕೊರ್ಮ ಸೇರಿಸಿ ಸುಮಾರು ಮತ್ತು ಇನ್ನಿತರ ಜಾತಿಗಳನ್ನು ಅಲೆಮಾರಿಗಳನ್ನು ಸೇರಿಸಿ 63 ಜನ ಜಾತಿಗಳನ್ನು ಸೇರಿಸಿ 5% ಕೊಟ್ಟಿದ್ದೀರಿ. ಇದಕ್ಕೂ ನಮ್ಮ ವಿರೋಧವಿದೆ. ಅದಕ್ಕಾಗಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ನಡೀತಾ ಇದ್ದೇವೆ. ಯಾರು ನಮ್ಗೆ ಗೊತ್ತಿದೆ, ಇವತ್ತು ಇಡೀ Karnataka ದಲ್ಲಿ ಗೊತ್ತಿದೆ, ಇವತ್ತು ರಾಜ್ಯ ಸರ್ಕಾರ ಬರಬೇಕಾದ್ರೆ ಕಾರಣ ಅಂತಂದರೆ ಇವು 4 ಜಾತಿಗಳು ಬಂಜಾರ, ಭೋವಿ, ಕೊರಮ, ಕೊಂಚದವರು. ನಾವು ಮನೆ ಮನೆ ತಿರುಗಾಡಿ ನಾವು ಓಟನ್ನು ಮಾಡಿಸಿದ್ದೀವಿ. ಇವತ್ತು BJPಯಿಂದ ನಮಗೆ ಅನ್ಯಾಯ ಆಗಿದೆ ಅಂತ ನಾವು ಓಟನ್ನು ಮಾಡಿಸಿದ್ದೀವಿ. ಆದರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ದೀನ ದಲಿತರ ನಾಯಕರು, ಹಿಂದುಳಿದ ನಾಯಕರು ಅಂತ ಹೇಳಿ ನಾವು ಇವತ್ತು ಓಟನ್ನು ಮಾಡಿಸಿದ್ದೀವಿ. ಮೊನ್ನೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ಇವತ್ತು ತಮಗಾಗಿ ನಾವೆಲ್ಲರೂ ಇಡೀ ಚಿತ್ತಾಪುರದಾದ್ಯಂತ ನಾವು ಓಡಾಡಿ ನಾವು ಇವತ್ತು ಓಟನ್ನು ಮಾಡಿಸಿದ್ದೇವೆ. ಈ ಸಮುದಾಯ ಜೊತೆಯಲ್ಲಿ ತಾವು ಇರಬೇಕು. ಇವತ್ತು ಬಂಜಾರ, ಭೋಯಿ, ಕೊರಮ, ಕೊಂಚ ಸಮುದಾಯ ತಾವು ಜೊತೆಯಲ್ಲಿ ಇದ್ದು ನಮಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು. ಯಾಕಂತಂದರೆ ಸುಮಾರು 5%ದಲ್ಲಿ ಏನೂ ಆಗೋದಿಲ್ಲ. ಇವು ಮೀಸಲಾತಿಯಲ್ಲಿ ಇನ್ನುವಂಥ ಜಾತಿಗಳಿದ್ದಾವೆ. ಬುಡ ಜಂಗಮರು ಮತ್ತು ಬೇಡ ಜಂಗಮರು ಕೂಡ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಅವರನ್ನು ತಾವು ತೆಗೆದುಹಾಕಿ, ಅವರನ್ನು ಮೀಸಲಾತಿಯನ್ನು ತೆಗೆದುಹಾಕಿ ಇರುವಂಥ ಹಿಂದುಳಿದಂಥ ನಾವು ಬಂಜಾರ, ಭೋವಿ, ಕೊರಮ, ಕೊಂಚ ಸಮುದಾಯಕ್ಕೆ ತಾವು ಅನುವು ಮಾಡಿಕೊಡ್ಬೇಕಂತ ತಾವು ಈ ಒಂದು ಮುಖಾಂತರ ನಾವು ತಮಗೆ ನಾನು ಹೇಳ್ತಾ ಇದ್ದೀನಿ.
ಇವತ್ತಿನ ದಿನ ಬಂಜಾರ, ಬೋವಿ, ಕೊರಚ, ಕೊರಮ ಸಮಾಜದ ವತಿಯಿಂದ ಈ ನಾಗಮೋಹನ್ ದಾಸ್ ಕೊಟ್ಟಂಥ ವರದಿಯಲ್ಲಿ ಸಂಪೂರ್ಣ ಅವೈಜ್ಞಾನಿಕವಾಗಿರುವಂಥ ವರದಿಯನ್ನು ಸರ್ಕಾರ ಇವತ್ತು ಏನಪ್ಪ ಅಂದರೆ 6 6 5 ಅನ್ನೋಂಥ ನಿಟ್ಟಿನಲ್ಲಿ ಏನು ಹಂಚಿಕೆ ಮಾಡಿದೆ. ಈ ಒಳ ಮೀಸಲಾತಿಯ ವಿಭಜನೆ ಕುರಿತಾಗಿ ನಾವು ಸಂಪೂರ್ಣ ಅಸಮಾಧಾನದಿಂದ ಈ ಎಲ್ಲ ಸಮಾಜದವರು ಕೂಡಿಕೊಂಡು ಏನಪ್ಪ ಅಂದರೆ ಇವತ್ತು ಪ್ರತಿಭಟನೆ ಮುಖಾಂತರ ಮಾನ್ಯ ತಹಸೀಲ್ದಾರ್ ಮುಖಾಂತರ ಏನಪ್ಪ ಅಂದರೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರ ನೀಡಿದ್ದೀವಿ. ಈಗಾಗಲೇ ಏನು ಸರ್ಕಾರ ಬಲಪಂಥಿ ಮತ್ತು ಎಡಪಂಥಿಯವರಿಗೆ 6-6% ನೀಡಿ ಇನ್ನು ಉಳಿದಂಥ 63 ಜಾತಿಗಳಿಗೆ ಏನು 5% ಕೊಟ್ಟು ಸಮಾಧಾನ ಮಾಡುವಂಥ ಮೂಗಿಗೆ ತುಪ್ಪರಿಸುವಂಥ ಕೆಲಸ ಮಾಡಿದೆ. ಇದು ಸರಿಯಾದ ಕ್ರಮ ಅಲ್ಲ. ಆ ನಾಗಮೋಹನ್ ದಾಸ್ ವರದಿ ಏನಪ್ಪ ಅಂದರೆ ಅವೈಜ್ಞಾನಿಕವಾಗಿರೋದ್ರಿಂದ ಆ ವರದಿ ಆಧಾರದ ಮೇಲೆ ಏನಪ್ಪ ಅಂದರೆ ಮೀಸಲಾತಿ ವಿಂಗಡಣೆ ಮಾಡುವುದು ಸರಿಯಲ್ಲ. ಸರ್ಕಾರ ಮತ್ತೊಮ್ಮೆ ಏನಪ್ಪ ಅಂದರೆ ಈ ಜನಸಂಖ್ಯೆ ಏನಪ್ಪ ಅಂದರೆ ಜಾತಿ ಜನಗಣತಿ ಮಾಡುವ ಮುಖಾಂತರ ಮೀಸಲಾತಿಯನ್ನು ಹೆಚ್ಚಳ ಇನ್ನೂ ಹೆಚ್ಚಿಗೆ ಮಾಡಬೇಕಾಗುತ್ತೆ ಅನ್ನೋಂಥ ಮಾತನ್ನು ನಾನು ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.